ಈ ಐದು ಗ್ಯಾರಂಟಿ ಕೊಟ್ಟು ಜನರ ಹೃದಯವನ್ನ ಕೊಟ್ಬಿಟ್ಟು ಗೆದ್ದಿದ್ದಾರಲ್ಲ ಅಂತೇಳಿ ನನಗ್ ಸಿಕ್ಲಿಲ್ಲ, ನನಗ್ ಸಿಕ್ಲಿಲ್ಲ, ನನಗ್ ಸಿಕ್ಲಿಲ್ಲ ಅಂತೇಳಿ ಕೈ ಒಸಕೊಂಡು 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 ಬಡ್ದಾಡ್ತಾ ಇದ್ರಿ. ನನ್ನ ಸೋದರಿ ನಮ್ಮ ಸೌಮ್ಯ ಹೇಳ್ತಿದ್ರು, ಅದೇನೋ ಹೊಟ್ಟೆ ಊರಿಗೆ ಔಷಧಿ ಇಲ್ಲ ಅಂತ. ಹೊಟ್ಟೆ ಊರಿಗೆ ಅಲ್ಲ ಕಣಮ್ಮ, ಹೊಟ್ಟೆ ಊರಿಗೆ ಔಷಧಿ ಇದೆ, ಅಸೂಯೆಗೆ ಮದ್ದಿಲ್ಲ. There is no medicine for jealousy. ಇದೊಂದು ಐತಿಹಾಸಿಕವಾದಂತ ಪಕ್ಷ, ಈ ದೇಶಕ್ಕೆ ಸ್ವಾತಂತ್ರ್ಯ ಬಂತ ಕೊಟ್ಟಂತ ಒಂದು ಪಕ್ಷ. ಬ್ರಿಟಿಷ್ ಅವರು ಈ ಪಕ್ಷವನ್ನ ತೆಗೆದಾಕ್ಬೇಕು, ಕಾಂಗ್ರೆಸ್ನ ಕಿತ್ತಾಕ್ಬೇಕು ಅಂತೇಳಿ ಇನ್ನೂರು ವರ್ಷ ಪ್ರಯತ್ನವನ್ನ ಮಾಡಿದ್ರು ಕೂಡ ಬ್ರಿಟಿಷ್ ಅವ್ರ ಕೈಲಿ ಕಿತ್ತಾಕಕ್ಕಾಗ್ಲಿಲ್ಲ. ಈ ಕಾಂಗ್ರೆಸ್ ಪಕ್ಷದ ಕುಡಿ ಇಡೀ ದೇಶ ಉದ್ದಗಲೂ ಕೂಡ ಬೆಳ್ಕೊಂಡು ಬರ್ತಾ ಇದೆ. ದೊಡ್ಡ ಇತಿಹಾಸ ನಿಮ್ಮಲ್ಲಿದೆ. ನಿಮ್ಗೆ ಈ ರಾಷ್ಟ್ರಧ್ವಜ ಕೊಟ್ಟಿದೆ, ನಿಮ್ಗೆ ಸಂವಿಧಾನ ಕೊಟ್ಟಿದೆ, ಪ್ರಜಾಪ್ರಭುತ್ವ ಕೊಟ್ಟಿದೆ, ಎಲ್ಲ ಕೂಡ ಇವತ್ತು ಕೊಟ್ಟು ಯಾರಿಗಾರು ಒಂದು ಅಧಿಕಾರ ಸಿಕ್ಕಿದೆ ಅಂದ್ರೆ, ಈ ಗವರ್ನರ್ ಅವರು ಇವತ್ತು ಏನೋ ನಮ್ಮ ಮುಖ್ಯಮಂತ್ರಿಗಳ ಮೇಲೆ ಪ್ರಾಸಿಕ್ಯೂಷನ್ ಕೊಟ್ಟಿದ್ದಾರೆ, ಆ ಪ್ರಾಸಿಕ್ಯೂಷನ್ ಕೊತ್ಕೊಂಡು ಆ ಗವರ್ನರ್ ಸ್ಥಾನ ಕುರ್ಚಿ ಕೊಟ್ಟಿರೋದು ಕಾಂಗ್ರೆಸ್ ಸರ್ಕಾರ, ಪ್ರಜಾಪ್ರಭುತ್ವ. ನಾವು ಕೊಟ್ಟಿರಂತ ಒಂದು ಸಂವಿಧಾನದ ಹಕ್ಕು ಇವತ್ತು ನಮಗೆ ಅದನ್ನ ಉಪಯೋಗಿಸ್ಕೊಂಡು ದುರುಪಯೋಗವನ್ನ ಮಾಡ್ತಾ ಇದ್ದಾರೆ. ಅದಕ್ಕೆ ನಾವು ಪ್ರತಿಭಟನೆಯನ್ನ ಇವತ್ತು ನಾವು ಮಾಡ್ತಾ ಇದ್ದೇವೆ. ನಾನು ಗವರ್ನರ್ ಅವ್ರು ಕೇಳ್ತಾ ಇದ್ದೀನಿ, ನೀವೇ ನಮ್ಗೆ ಈ ಸರ್ಕಾರಕ್ಕೆ ಬೋಧನೆ ಮಾಡಿದ್ರಿ. ಯಾಕೆ ಬೋಧನೆ ಮಾಡಿದ್ರಿ? ಜನ ಆಯ್ಕೆ ಮಾಡಿ ನಮ್ಮನ್ನ ಕಳ್ಸಿಕೊಟ್ಟಿದ್ದಾರೆ ಅಂತ ಹೇಳಿ ಎಲ್ಲ ನಮ್ಮ ಮಂತ್ರಿ ಮಳಿಗೆ ಮಂತ್ರಿ ಮಂಡಲದ ಎಲ್ಲ ಸದಸ್ಯರಿಗೆ ಬೋಧನೆ ಮಾಡಿ ನಮ್ಮ ಸರ್ಕಾರನ ರಚನೆ ಮಾಡಿ ಆದೇಶ ಹೊರಡಿಸಿದ್ರಿ. ಈಗ ಯಾಕೆ ಈ ಒಳಸಂಚು ನಡೆಸ್ತಾ ಇದ್ದೀರಿ? ಯಾಕೆ ಈ ಒಳಸಂಚು? ನಿಮಗೆ ಕೊಟ್ಟಿರೋದು ಸಂವಿಧಾನದ ಜವಾಬ್ದಾರಿ, ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಇರುವಂತಹ ಒಂದು ಶಕ್ತಿ ಮೇಲೆ ಆ ಸಂವಿಧಾನವನ್ನ ನೀವು ಕಾಪಾಡಬೇಕೇ ಹೊರತು ಸಂವಿಧಾನವನ್ನ ವಿರೋಧಿ ಮಾಡಿಕೊಂಡು, ಸಂವಿಧಾನವನ್ನ ದುರುಪಯೋಗವನ್ನ ಮಾಡಿಕೊಂಡು
ಕರ್ನಾಟಕ ನ್ಯೂಸ್ ಅಂತ ಮಾಡ್ತಿದ್ದೀರಿ.
ಆ ಕುರ್ಚಿಗೆ ಕಳಂಕ ತರಬಾರದು ಅನ್ನೋ ದೃಷ್ಟಿಯಿಂದ ಇವತ್ತು ನಿಮ್ಗೆ ನಾವು ಸಲಹೆಯನ್ನ ಕೊಡ್ಲಿಕ್ಕೆ ನಾವು ಈ ಹೋರಾಟವನ್ನ ನಾವು ಮಾಡ್ತಾ ಇದ್ದೇವೆ.
ಸ್ಪೆಷಲ್ ನ್ಯೂಸ್ ಎಲ್ಲ.
ನಮ್ಮ ಸರ್ಕಾರ, ಮುಖ್ಯಮಂತ್ರಿಗಳು ಏನ್ ಮಾಡಿದ್ದಾರೆ? ನೀವು ಹೇಳಿದ್ದೀರಿ ಅಗಾಧವಾದಂತ ಆರೋಪಗಳು ನನಗೆ ಗೊತ್ತಾಗಿದೆ ಅಂತ ತಿಳಿಸಿದ್ದಾರೆ. ಏನ್ ಗೊತ್ತಾಗಕ್ಕೆ ಏನಾದ್ರು ನಿಮ್ಗೆ ಎನ್ಕ್ವೈರಿ ಮಾಡಿದ್ದೀರಾ? ಇಲ್ಲ ಯಾರು ಎನ್ಕ್ವೈರಿ ಮಾಡಿ ಏನಾದ್ರು ಒಂದು ರಿಪೋರ್ಟ್ ಕೊಟ್ಟಿದ್ದಾರಾ? ಅಧಿಕಾರಿಗಳು ಕೊಟ್ಟಿದ್ದಾರೋ, ಲೋಕಾಯುಕ್ತ ಕೊಟ್ಟಿದ್ದಾರೋ, ಯಾರು ಕೊಟ್ಟಿದ್ದಾರೆ ನಿಮ್ಗೆ? ಗವರ್ನರ್ ಸಾಹೇಬ್ರೆ, ಇವತ್ತು ನಾವು ಕ್ಯಾಬಿನೆಟ್ ನಲ್ಲಿ ನಾಲ್ಕು ಜನ ಮಂತ್ರಿ, ಮಾಜಿ ಮಂತ್ರಿಗಳು, ಒಬ್ಬ ಮಾಜಿ ಮುಖ್ಯಮಂತ್ರಿ, ಅವ್ರ ಮೇಲೆ ತನಿಖೆಯನ್ನ ಮಾಡಿ ದೀರ್ಘವಾದಂತಹ ಸುಪ್ರೀಂ ಕೋರ್ಟ್ ಅಲ್ಲೂ ಕೂಡ ಆದೇಶ ಕೊಟ್ಟು ತನಿಖೆ ಮಾಡಿ ಇವರು ಕಳಂಕಿತರಾಗಿದ್ದಾರೆ, ಅದಕ್ಕೆ ಅನುಮತಿ ಕೊಡಿ ಅಂತ ಕೇಳಿ ಕಳಿಸಿದ್ರೆ ಯಾರು? ಲೋಕಾಯುಕ್ತವರು, ನಾವೆಲ್ಲ ಕಳಿಸಿರೋದು. ತನಿಖೆ ಮಾಡಿ ಲೋಕಾಯುಕ್ತದವರು. ಅದನ್ನ ಏನು ನೀವು ಶೋಭಾ ಶೋಭಾ ಅಂತೀನಿ ಯಾರು, ಜೊಲ್ಲೆಯವರು, ನಿರಾಣಿ, ಆ ಇವರು ಜನಾರ್ದನ್ ರೆಡ್ಡಿ, ಮತ್ತೆ ನಕಲಿ ಸ್ವಾಮಿ, ಯಾವ ನವರಂಗಿ ನಕಲಿ ಸ್ವಾಮಿ, ಹಾ ಬರೀ ಬುರುಡೆ ಬಿಟ್ಕೊಂಡು ಅವನ ಮೇಲೆ, ಆ ನವರಂಗಿ ನಕಲಿ ಸ್ವಾಮಿ ಮೇಲೆ ಆ ಮುಖ್ಯಮಂತ್ರಿಗಳಾಗಿದ್ದಂತ ಸಂದರ್ಭದಲ್ಲಿ ಅಧಿಕಾರ ನೀನು ಹಿಂಗ್ ದುರುಪಯೋಗ ಮಾಡ್ಕೊಂಡಿದ್ಯಾ ಅಂತ ಲೋಕ ಉಪಯೋಗಿ ಇದು ಲೋಕಾಯುಕ್ತ ಮಾಡಿ ತನಿಖೆ ಮಾಡಿ ಕಳಿಸಿದ್ರೆ ಗವರ್ನರ್ ಸಾಹೇಬ್ರೆ, ಯಾಕೆ ನೀವು ಪ್ರಾಸಿಕ್ಯೂಷನ್ ಪರ್ಮಿಷನ್ ಕೊಡ್ಲಿಲ್ಲ? ಅದು ಬಿಟ್ಟು ಒಂದೇ ದಿನದಲ್ಲಿ ಅಬ್ರಾಮ್ ಅರ್ಜಿ ಕೊಟ್ಟ, ಸಾಯಂಕಾಲ ಮಧ್ಯಾಹ್ನ ಇನ್ನ ನೋಡ್ಲೇ ಇಲ್ಲ ನೀವು. ನಾವು ರಿಪ್ಲೈ ಕೊಟ್ಟಿದ್ದೀವಿ, ಅದು ಓದಿಲ್ಲ ನೀವು. ತಕ್ಷಣ ನೀವು ಶೋಕಾಸ್ ನೋಟಿಸ್ ಅನ್ನು ಕೊಟ್ಟಿದ್ದೀರಿ. ಒಂದು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೇನೆ, ಈ ಸರ್ಕಾರ ಈ ಏನು ಈ ನಾಯಕರುಗಳು ಹತ್ತು ತಿಂಗಳಲ್ಲಿ ಕಿತ್ತಾಕ್ತೀನಿ ಅಂತ ಏನು ಹೊರಟಿದ್ದಾರೆ ಬಿಜೆಪಿಯವರು, ನಿಮ್ಮನ್ನ ಉಪಯೋಗಿಸ್ಕೊಂಡು ಏನು ಪ್ರಯತ್ನ ಮಾಡ್ತಾ ಇದ್ದಾರೆ, ಹತ್ತು ಜನ್ಮ ತಾಳಿದ್ರು ಸಾಧ್ಯ ಇಲ್ಲ. ಹತ್ತು ವರ್ಷ ಈ ಸರ್ಕಾರ ಬಲಿಷ್ಠವಾಗಿರ್ತದೆ. ಮಂತ್ರದಿಂದ ಮಾವಿನಕಾಯಿ ಉದುರಿಸ್ಲಿಕ್ಕೆ ಸಾಧ್ಯ ಇಲ್ಲ. ಏಳು ಕೋಟಿ ಜನತೆಯ ಪರವಾಗಿ ಆಶೀರ್ವಾದವನ್ನು ಕೊಟ್ಟು ನೂರ ಮೂವತ್ತಾರು ಜನನ ಕಳಿಸಿ ಇವತ್ತು ಆಯ್ಕೆಯಾಗಿ ಈ ರಾಜ್ಯದ ಜನತೆಯ ಸೇವೆಯನ್ನು ಮಾಡ್ತಾ ಇದ್ದೀನಿ. ನಿಮ್ಗೆ ಅಸೂಯೆ ಏನಪ್ಪಾ ಅಂದ್ರೆ ಐದು ಗ್ಯಾರಂಟಿ ಈ ಬಡವರ ಪರವಾಗಿ ಒಬ್ಬ ಹಿಂದುಳಿದ ವರ್ಗದ ನಾಯಕ, ಒಬ್ಬ ಶೋಷಿತ ವರ್ಗದ ಒಬ್ಬ ನಾಯಕ, ಇಂಥ ಅವರ ಮುಖಂಡತ್ವದಲ್ಲಿ ಅವರು ಮುಖ್ಯಮಂತ್ರಿ ಆಗಿದ್ದಾಗ ಈ ಐದು ಗ್ಯಾರಂಟಿ ಕೊಟ್ಟು ಜನರ ಹೃದಯವನ್ನ ಕೊಟ್ಬಿಟ್ಟು ಗೆದ್ದಿದ್ದಾರಲ್ಲ ಅಂತೇಳಿ ನನಗ್ ಸಿಕ್ಲಿಲ್ಲ, ನನಗ್ ಸಿಕ್ಲಿಲ್ಲ, ನನಗ್ ಸಿಕ್ಲಿಲ್ಲ ಅಂತೇಳಿ ಕೈ ಒಸಕೊಂಡು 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 ಬಡ್ದಾಡ್ತಾ ಇದ್ರಿ. ನನ್ನ ಸೋದರಿ ನಮ್ಮ ಸೌಮ್ಯ ಹೇಳ್ತಿದ್ರು, ಅದೇನೋ ಹೊಟ್ಟೆ ಊರಿಗೆ ಔಷಧಿ ಇಲ್ಲ ಅಂತ. ಹೊಟ್ಟೆ ಊರಿಗೆ ಅಲ್ಲ ಕಣಮ್ಮ, ಹೊಟ್ಟೆ ಊರಿಗೆ ಔಷಧಿ ಇದೆ, ಅಸೂಯೆಗೆ ಮದ್ದಿಲ್ಲ. There is no medicine for jealousy. ಆ ಹೊಟ್ಟೆ ಊರಿಗೆ ಬಂದ್ರೆ ಬೇಕಾದ್ರೆ ಮೆಡಿಸಿನ್ ಕಳ್ಸ್ಕೊಡೋಣ, ಡಾಕ್ಟರ್ಗಳಿದ್ದಾರೆ. ಈ ಜಲಸಿ ಇದೆಯಲ್ಲ, ಈ ಜಲಸಿಗೆ ಮೆಡಿಸಿನ್ ಇಲ್ಲ. ಹಂಗೆ ಇವ್ರಿಗೆಲ್ಲ ಜಲಸಿ ಬಂದ್ಬಿಟ್ಟಿದೆ. ಸೊ ಅದರಿಂದ ನಾವು ಯಾರು ತಲೆ ಕೆಡಿಸ್ಕೊಳ್ಬೇಕಾದಿಲ್ಲ. ಮುಖ್ಯಮಂತ್ರಿ ರಾಜೀನಾಮೆ ಕೊಡೋ ಪ್ರಶ್ನೆ ಬರುವುದಿಲ್ಲ. ಏನ್ ಬೇಕಾದ್ರೂ ಮಾಡ್ಕೊಳ್ಳಿ, ಈ ಸರ್ಕಾರ ಉಳಿಸ್ಕೊಳ್ತೀವಿ, ಈ ಸರ್ಕಾರ ರಾಜ್ಯದ ಜನತೆ ಸೇವೆಯನ್ನು ನಾವು ಮಾಡ್ತೀವಿ.